ಓ, ನಮ್ಮ ಕೆಂಪಮ್ಮ ಯಾಕೋ ಸಪ್ಪು ಕೂತಿರಂಗ ಅವಳಲ್ಲ. ಅವಳು ಯಾವತ್ತು ಹಿಂಗೆ ಸಪ್ಪು ಕೂತ್ಕೊತಿತ್ತಲ್ಲಪ್ಪ, ಇವತ್ತು ಯಾಕೆ ಹಿಂಗೆ ಸಪ್ಪು ಕೂತ್ಕೊಂಡವಳೆ? ಇರುವಾಗ ಮಾತಾಡ್ಸೋಣ. ಕೆಂಪಿ, ಕೆಂಪಿ, ಯಾಕೆ ಸಪ್ಪು ಕೂತಿದ್ಯಾ? ಓ ಮಲ್ಲಿ, ಓ ಬಾಯ್ ಮಲ್ಲಿ, ಏನು ಹೇಳೋಣ, ನಂದು ಇದ್ದಿದ್ದೇ ಐತೆ. ಏನು ಬೆಳಗ್ಗೆ ಬೆಳಗ್ಗೆ ಬಂದು ಕೆರೆ ಕಡೆ ಬಂದು ಸುಮ್ಮನೆ ಕೂತಿದ್ಯಾ? ನಾನು ಇಲ್ಲಿ ಹೊಲ್ದ ಕಡೆ ಆಸೆ ಹೋಯ್ತಿದ್ನ, ಹಂಗೆ ನೀನು ಕಾಣಿಸ್ತೆ, ಇದೇನು ಇಲ್ಲಿ ಕೂತೋಳೆ ಅಂತ ಬಂದು ನೋಡೋಣ ಅಂತ ಬಂದ್ನಪ್ಪ. ಅಯ್ಯೋ, ನಾನೇನು ಹೇಳಿ ಬಾರೆ, ನಮ್ಮ ಮನೇಲೇನು ಒಂದ ಎರಡ ಸಮಸ್ಯೆ ಅಂಥದ್ದು ಏನೇ ಆಯ್ತು ಹಿಂಗೆ ಸಪ್ಪಗೆ ಬಂದು ಕೂತ್ಕೊಳ್ಳ ಅಂಥದ್ದು? ನಿನ್ನೆ ಏನೋ ನಿಮ್ಮ ಬೀಗ್ರ ಮನೆಗೆ ಹೋಯ್ತಿದ್ರಲ್ಲ, ಏನಾಯ್ತು? ಆ ಹುಡುಗಿ ಒಪ್ಕಂತ ಮದುವೆ ಆಗಕ್ಕೆ ನಿನ್ನ ಮಗನ? ಅಯ್ಯೋ, ಏನಾಯ್ತೆ, ಹುಡುಗಿ ನಾನು ಹಾಕಲ್ಲ ಅಂತ ಕಣೆ, ಇನ್ನೇನೇ ಮಾಡೋದು? ಅದಕ್ಕೆ ನಾನು ಆ ಹುಡುಗಿ ನಾನು ಆಗೋದೇ ಇಲ್ಲ ಅಂತ ಕಣೆ, ಅದಕ್ಕೆ ನಾನು ನಿರ್ಧಾರ ಮಾಡ್ಕೊ ಬಂದಿದ್ದೀನಿ. ಹಾಕಲ್ಲ ಅಂದಮೇಲೆ ನನ್ನ ಸೊಸೆಗೂ ನಿಮಗೂ ಸಂಬಂಧ ಮುಗೀತು. ನನ್ನ ಸೊಸೆ ನಿಮ್ಮ ಮನೆಗೆ ಬರಂಗಿಲ್ಲ, ನೀವು ನಮ್ಮ ನನ್ನ ಸೊಸೆ ನೋಡಂಗೆ ಬರಂಗಿಲ್ಲ ಅಂತ. ಅಲ್ಲ ಕಣೆ, ನಿಂಗೇನು ಬುದ್ಧಿ ಇಲ್ವಾ? ಆ ಹುಡುಗಿ ಮದುವೆ ಹಾಕಲ್ಲ ಅಂದರೆ ನಿನ್ನ ಸೊಸೆ ಯಾಕೆ ಅವ್ರ ಅಪ್ಪ ಮನೆಗೆ ಹೋಗ್ದಲೇ ಇರಬೇಕು? ಹಂಗೆಲ್ಲ ಮಾಡಬೇಡ ಕಣೆ, ಬೇಜಾರು ಮಾಡ್ಕೋತಾರೆ. ಅಯ್ಯೋ, ಅದಕ್ಕೆ ಬೇಜಾರಾಗಿ ಮನೇಲಿ ಯಾರಿಗೂ ಹೇಳ್ದಲೆ ಬಂದಿಲ್ ಕೂತಿದ್ದೀನಿ ಕಣೆ. ಹೋಗ್ಲಿ ಬಿಡೆ, ಮಕ್ಳು ಆಯ್ತವೆ, ಇಷ್ಟೊಂದೆಲ್ಲ ಯೋಚನೆ ಮಾಡಬೇಡ. ನೀನು ಒಳ್ಳೆ ಮನಸ್ಸಿಗೆ, ನಿನ್ನ ಸೊಸೆ ಒಳ್ಳೆತನಕ್ಕೆ ದೇವ್ರು ಕಣ್ಬಿಟ್ಟೆ ಬಿಡ್ತಾನೆ, ಸುಮ್ಮನಿರು, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಏನೋ ಅದೊಂದು ಭರವಸೆ ಇಟ್ಕೊಂಡು ಕಾಯ್ತಾ ಕೂತಿದ್ದೀನಿ ಕಣವ. ಆ ದೇವ್ರು ಯಾವಾಗ ನಮ್ಮ ಮೇಲೆ ಕಂಡ್ಬಿಡ್ತಾನೋ, ಕರುಣೆ ತೋರಿಸ್ತಾನೋ ಗೊತ್ತಿಲ್ಲ. ಹಂಗಂತ ನಿನ್ನ ಮಗಳು ಮನೆಗೆ ಹೋಯ್ತೀನಿ ಅಂದಿದ್ದೆಲ್ಲ, ಹೋಗ್ಬಿಟ್ಟು ಬಂದ? ಅಯ್ಯೋ, ಎಲ್ಲಿ ಹೋಗದೆ, ಇದೇ ಯೋಚನೆ ಆಗ್ಬಿಟ್ಟೈತೆ. ನನ್ನ ಮಗಳು ಮನೆಗೆ ಎಲ್ಲಿ ಹೋಗ್ಲಿ? ಹೋಗೇ ಇಲ್ಲ ಕಣೆ. ನಾನು ಅಳಿ ಅಂದ್ರೆ ಯಾರು ಏನು ಅನ್ಕೋಬೇಕು? ಈಗ ಹೋಗ್ಬಿಟ್ಟು ಬರ್ಬೇಕತ್ತಾಗಿ. ಲೇ, ನಾನೊಂದು ಪ್ಲಾನ್ ಮಾಡಿದ್ದೀನಿ, ಏನು ಅಂತ ಹೇಳ. ಓ, ಅದೆಂತ ಪ್ಲಾನ್ ಮಾಡಿದ್ಯಾ? ನಂಗೂ ಒಂಚೂರು ಹೇಳು, ಕೇಳಿಸ್ಕೊತೀನಿ. ನನ್ನ ಮಗ ಮದುವೆ ಆಗೋದಿಲ್ಲ ಅಂದರೆ ಆಗೋದಿಲ್ಲ ಅಂತವನೆ. ಅದಕ್ಕೆ ಇವತ್ತು ಹೋಗಿ ಹೆಂಗಾರು ಮಾಡಿ ಎದುರಿಸೇ ಬಿಡ್ತೀನಿ ಕಣೆ. ನೀನು ಬೇರೆ ಹುಡುಗಿನ ಮದುವೆ ಆಯ್ತೀಯೋ ಇಲ್ಲ ನಾನು ಮನೆ ಬಿಟ್ಟು ಹೋಗಿ ನನ್ನ ದೊಡ್ಡ ಮಗನ ಜೊತೆ ಇರ್ಲು ಅಂತ. ಲೇ, ಹಂಗೆಲ್ಲ ಮಾಡ್ಬೇಡ ಕಣೆ. ನಿನ್ನ ದೊಡ್ಡ ಸೊಸೆ ದೊಡ್ಡ ಮಗ ನಿನ್ನೆ ಚೆನ್ನಾಗಿ ನೋಡ್ಕೊತಾರೆ ಅನ್ಕೊಂಡಿದ್ಯಾ? ನಿಂಗೊಂದು ತಟ್ಟೆಗೆ ಒಂಚೂರು ಅನ್ನನೂ ಹಾಕಕ್ಕಲ್ಲ ನೋಡು ಮತ್ತೆ. ಅದು ನಂಗೂ ಗೊತ್ತಿರೋ ವಿಷಯನೇ ಕಣೆ. ಅದಕ್ಕೆ ಎದುರಿಸೋಣ ಅಂತ ಹಂಗೆ ಅಂತೀನಿ ನೋಡು. ಆಗ್ಲಾದ್ರೂ ಒಪ್ಕೋತಾನೇನೋ ನೋಡೋಣ ಅಂತ. ಅಲ್ಲ, ಬೇರೆ ಹುಡುಗಿ ಮದುವೆ ಮಾಡ್ಕೊಬತ್ತೀನಿ ಮದುವೆ ಮಾಡ್ಕೊಬತ್ತೀನಿ ಅಂತೀಯಲ್ಲ, ಮದುವೆ ಮಾಡ್ಕೊಂಡಾದ್ಮೇಲೆ ನೀನು ಸೊಸೆ ಸೀತದ ಗತಿ ಏನಾಗ ಆಯ್ತದೆ? ಅದೊಂಚೂರು ಯೋಚನೆ ಮಾಡಿದ್ಯಾ ನೀನು? ಅದನ್ನೂ ಯೋಚನೆ ಮಾಡಿದ್ದೀನಿ ತಗ. ನಾನೇನು ಹಂಗೇನು ಯೋಚನೆ ಮಾಡ್ದಲ್ಲೇ ಇದ್ದೀನಿ ಅಂತ ಅನ್ಕೊಬಿಟ್ಟಿದ್ಯಾ? ನನ್ನ ಸೊಸೆ ಜೀವನಕ್ಕೆ ಅಂತ ನಾನು ಒಂದು ಎಕರೆ ಜಮೀನು ಬರೀತೀನಿ ಅವಳಿಗೆ ಅಂತ. ಲೇ, ಬೇರೆ ಮದುವೆ ಮಾಡಬೇಡ, ಸುಮ್ಮನಿರೆ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ನೋಡೋಣ ಮಕ್ಕಳಾಯ್ತವ ಅಂತ. ಏನು ನೋಡೋದು ಇಲ್ಲ ಗೀಡೋದು ಇಲ್ಲ, ನನಗೂ ನೋಡಿ ನೋಡಿ ಸಾಕಾಗೈತೆ. ಇವತ್ತು ಹೋಗಿ ಒಂದು ತೀರ್ಮಾನ ಮಾಡೇ ಬಿಡ್ತೀನಿ ಅಷ್ಟೇ. ಸರಿ ಬಾ, ಮನೆ ಕಡೆಗೆ ಹೋಗೋಣ. ಉಂಡಿದ್ಯೋ ಇಲ್ವೋ? ಇಲ್ಲೇ ಕೂತಿದ್ಯಾ? ಬೆಳಗ್ಗೆ ಒತ್ತಾರೆ ಬಂದವಳು. ನಂಗಂತೂ ಹೊಟ್ಟೆ ಚುರುಕಂತೈತಿ. ಹೋಗಿ ನಾನೇ ಅಡುಗೆ ಮಾಡ್ಕೊಂಡು ತಿನ್ಬೇಕು. ನನಗೆ ನಿನ್ನ ಒಳ್ಳೆ ಸಸ್ಯ ಸಿಕ್ಕಿಲ್ಲ. ಸರಿ, ನಡಿಯದು.
ಓ, ಈಗ ಬತ್ತಾವಳೆ ನೋಡು ಈ ಡುಮ್ಮಿ. ಊರು ಡುಮ್ಮಿ, ಎಲ್ಲೇ ಹೋಗಿದೆ ಡುಮ್ಮಿ?
ನೀನೇ ಅವಳೆ ನನ್ನ ಡುಮ್ಮಿ ಅಂತ ಕರೆಯಕ್ಕೆ? ನಿಮ್ಮನೆಯಿಂದ ತಂದಿಕ್ಕಿದೀಯಾ ಡುಮ್ಮಿ ಅಂತೆ ಡುಮ್ಮಿ. ಏನ್ ನಿನ್ನ ಸಣಕ್ಲು ಕಡ್ಡಿ ಹಂಗಿರ್ಬೇಕಾ?
ಊರು ಡುಮ್ಮಿ, ನಿಮ್ಮ ಮನೇಲಿರೋ ಅಕ್ಕಿ ರಾಗಿ ಎಲ್ಲ ನೀನು ಒಬ್ಳಿಗೆ ಸಾಲದಿಲ್ವಾ? ನಿಮ್ಮನೆ ಕೋಳಿಗೆ ಒಂಚೂರು ಮೇವಾಕತ್ ಕಲಿ. ಒಬ್ಳೆ ತಿಂದ್ಬಿಟ್ಟು ಡುಮ್ಮಿ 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 ಆಗ್ಬಿಟ್ಟಿದ್ಯಲ್ಲ. ಏನು ನೀನು ಒಬ್ಳಿಗೆ ಸಿಟ್ಟು ಮಾಡ್ಕೊಳ್ಳೋದು ಬರೋದು? ನಾನು ಸಿಟ್ಟು ಮಾಡ್ಕೊತೀನಿ ನೋಡು ಇವಾಗ.
ಈಗ ಏನಾಯ್ತು ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನೋಡು ನಿನ್ ತಲೆನೇ ಹೊಡೆದಾಕ್ತೀನಿ.
ನೀನೇ ಅವಳೆ ನನ್ನ ತಲೆ ಹೊಡಿಯೋಕ್ಕೆ? ನೋಡಿ, ನಿಮ್ಮನೆ ಕೋಳಿ ಎಲ್ಲ ನಮ್ಮನೆ ರಾಗಿ ಒಳಗೆ ಬಂದ್ಬಿಟ್ಟು ಎಲ್ಲ ರಾಗಿನೂ ತಿನ್ಕೊಂಡವೆ. ನೀನು ಕೊಡ್ತೀಯಾ? ನೀನು ಕೊಡ್ತೀಯಾ ಹೇಳು ರಾಗಿ ದುಡ್ಡ? ನಂಗೆ ಗೊತ್ತಿಲ್ಲ, ಎಷ್ಟು ಕೋಳಿ ತಿಂದವೆ ಅಷ್ಟು ಕೋಳಿನ ನನ್ಗೆ ಇಟ್ಕೊಡಿಗ.
ಅಯ್ಯೋ ಅಯ್ಯೋ ಚಿನ್ನಾಲಿ, ನಿಮ್ಮನೆ ಕೋಳಿಗಳು ನಮ್ಮನೆ ಹೊಲಕ್ಕೆ ಬಂದು ಎಷ್ಟು ದಿನ ಮೇದವೆ? ಹಾಗೇನಾದ್ರು ನಾನು ಮಾತಾಡಿದ್ನ? ಈಗೆಲ್ಲ ನಮ್ಮನೆ ಒಂದು ಕೋಳಿ ತಂದಿರೋದಕ್ಕೆ ನಿನ್ ಕಣ್ಣು ತಡ್ಕೊಳಕಾಯ್ತಿಲ್ಲ, ಹೊಟ್ಟೆ ಉರಿ ಅಲ್ವಾ? ಅಲ್ಲ ಕಣೆ, ಆಗಿದ್ದಿದ್ ಕೋಳಿ ಎಲ್ಲ ನೀನೇ ಮುರ್ಕೊಂಡ್ ತಿಂದಿದ್ದಿ, ಮುರ್ಕೊಂಡ್ ತಿಂದಲ್ಲ. ಈಗ ಇನ್ನೊಂದು ಕೋಳಿ ತಂದಿದ್ದು ನಿನ್ ಕಣ್ಣಿಗೆ ತಡಿಯಕ್ಕಾಯ್ತಿಲ್ಲ ಅನಿಸ್ತದೆ ಅಲ್ವಾ? ನಾವ್ ಯಾರು ಇಲ್ದಿದ್ದಾಗ ನಮ್ಮನೆ ಬಾಕ್ಲಿಗೆ ಬಂದು ರಾಗಿ ಹಾಕೋದು, ಕೋಳಿ ಇಟ್ಕೊಂಡೋಗಿ ಮುಚ್ಚಕೊಳ್ಳೋದು, ಕೋಳಿ ಸಾರು ಮಾಡ್ಕೊಂಡ್ ತಿನ್ನೋದು, ಕೋಳಿ ರೆಕ್ಕೆ ಪಕ್ಕೆ ತಗೋಗ್ಬಿಟ್ಟು ತಿಪ್ಪಿ ಉಣ್ಬಿಟ್ಟು ಬರೋದು. ನಿನ್ ಬುದ್ಧಿ ನಂಗೆ ಗೊತ್ತಿಲ್ವೇನೆ? ಕಳ್ಳಿ ಕಳ್ಳಿ.
ಯವಿ ಯವಿ, ನೀನು ಯಾವಾಗಲೇ ನೋಡಕ್ಕೆ ಬಂದಿದ್ದೆ ನಾನು ಕೋಳಿ ಮುರ್ಕೊಂಡು ತಿಂದಿದ್ದ? ನನ್ನೇ ಕಳ್ಳಿ ಅಂತೀಯ, ಎಷ್ಟೇ ಇದೆಯಾ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನಮ್ಮನೆ ರಾಗಿ ಕೊಡ್ದು ಇಲ್ಲ ಕೋಳಿ ಕೊಡು ಅಷ್ಟೇ.
ಅಲ್ಲ ಕಣೆ, ನೀನ್ ನನ್ನ ಕೂದಲು ಉದ್ದಾಗಿದ್ದೀರಿ, ಇನ್ನೂ ಬಾರಿ ಆಡಿವೆ ತಗೋ. ಮೂರ್ ತಂದಿ ಅಂತ ಕೂದಲು ಇಟ್ಕೊಂಡಿದ್ಯಾ, ಎಷ್ಟು ಮಾತಾಡ್ತೀಯಾ ನೀನು?
ನನ್ನ ತಲೆ ಕೂದಲು ಬಗ್ಗೆ ಮಾತಾಡಕ್ಕೆ ನೀನು ಯಾವಳೆ?
ಅಯ್ಯೋ, ನೀನ್ ಹಿಂಗ ಆಡೋದಕ್ಕೆ ಬಗ ಬಾ, ನಿನ್ ಮಗ ಸೊಸೆ ಒಂಚೂರು ಹಿಟ್ಟಾಕ್ತಂಗೆ ಹೊರಗಾಕಿರೋದು ನೀನು.
ನನ್ನ ಮಗ ಸೊಸೆ ಬಗ್ಗೆ ಮಾತಾಡಕ್ಕೆ ನೀನು ಯಾವಳೆ? ನನ್ನ ಸೊಸೆ ಇಟ್ಟಾರೋ ಆಗ್ತಾಳೆ, ಏನಾರೋ ಆಗ್ತಾಳೆ, ಅದನ್ನೆಲ್ಲ ಕೇಳಕ್ಕೆ ನೀನು ಯಾವಳು?
ಓ ಬಂದ್ಬಿಟ್ಲು, ಏನೋ ಕೋಳಿ ಬೇಕಂತೆ ಕೋಳಿ. ಹೋಗಿಲ್ಲ, ಏನ್ ಮಾಡ್ಕತ್ತೀಯ ಮಾಡ್ಕೋಗ್.
ನನ್ನೇ ಹೋಗಿಲ್ಲೇ ಅಂತೀಯಲ್ವಾ? ಎಷ್ಟೇ ದಿಮಾಕು ನಿನಗೆ. ಏನಾದರೂ ಮಾಡಿ ಆ ಕೋಳಿ ಕಾಲು ಮುರಿದು ನನ್ನ ಹೊಟ್ಟೋಳಿ ಕಾಕಳಿಲ್ಲ ಅಂದರೆ ನೋಡು.
ಯಾಹೂ, ನನ್ ಕೋಳಿನೇ ಕಾಲ್ ಮುರಿತೀನಿ ಅಂತೀಯೇನೆ? ಬಾರೆ, ಧೈರ್ಯ ಇದ್ರೆ ಬಾರೆ, ನನ್ ಕೋಳಿ ಮುಟ್ಟು ಬಾರೆ.
ಎಮ್ಮೆ ಹಂಗಿದೆಯಲ್ಲ ಡುಮ್ಮಿ, ಊರು ಡುಮ್ಮಿ.
ನನ್ನೇ ಡುಮ್ಮಿ ಅಂತೀಯ, ಎಷ್ಟೇ ಧೈರ್ಯ ನಿನ್ಗೆ?
ಅಯ್ಯೋ ಬಾ, ನೀನು ಹಿಂಗೆ ಆಡೋದಕ್ಕೆ ನಿನ್ನ ಸೊಸೆಗೊಂದು ಮಕ್ಕಳಿಲ್ಲ.
ಅದನ್ನೆಲ್ಲ ಕೇಳಕ್ ನೀನ್ ಯಾವಳೆ? ನನ್ ಸೊಸೆ ಬಗ್ಗೆ ಮಾತಾಡೋಷ್ಟು ಧೈರ್ಯ ಬಂದ್ಬಿಡ್ತಾ ನಿನಗೆ? ನೋಡೆ, ನಿನ್ ಕಣ್ ಮುಂದೆ ನನ್ ಸೊಸೆ ನಾನು ಎಷ್ಟು ಚೆನ್ನಾಗಿ ನೋಡ್ಕತೀನಿ ಅಂತ.
ಅಯ್ಯೋ ಹೋಗೆ ಊರು ಡುಮ್ಮಿ, ನಿನ್ನ ಸೊಸೆಗೊಂದು ಮಕ್ಕಳಿಲ್ಲ ಏನಿಲ್ಲ, ನನ್ನ ಬಗ್ಗೆನೇ ಮಾತಾಡೋಕೆ ಬಂದ್ಲು ನೋಡು. ನಮ್ಮ ಮನೇಲಿ ಎರಡು ಮೊಮ್ಮಕ್ಕಳವೆ, ನಿನ್ಗೆ ಎಷ್ಟು ಜನ ಅವ್ರೆ? ನೀನು ಸತ್ತಾಗ ನಿನ್ನ ಬಾಯಿಗಿಡಿ ಮಣ್ಣಾಕಕ್ಕೂ ಯಾರೇ ಇಲ್ಲ, ಬಂದ್ಲು ಮಾತಾಡೋಕ್ಕಿಲ್ಲಿ.
ಏನಾಗಿ ಕಾಲ್ ಕೆರ್ಕೊಂಡ್ ಕೆರ್ಕೊಂಡ್ ನನ್ನ ಜೊತೆ ಜಗಳ ಆಡಕ್ ಬರ್ಬೇಡ. ನೋಡು, ನಿನ್ ಕಣ್ ಮುಂದೆನೆ ನನ್ನ ಮಗಂಗ್ ಬೇರೆ ಹುಡುಗಿ ತಂದ್ ಮದ್ವೆ ಮಾಡಿ ಒಂದ್ ಮೊಮ್ಮಗನ್ ತಗೊಳ್ಳಿಲ್ಲ ಅಂದ್ರೆ ಈ ನೋಡೆ.
ಅಯ್ಯೋ ಮಾಡ್ತೀಯ ತಗೋ, ನೀನೇನು ಊರು ಡುಮ್ಮಿ. ಒಂದು ಮದುವೆನೂ ಮಾಡ್ತೀಯಾ, ಬಿಟ್ರೆ ಹತ್ತು ಮದುವೆನೂ ಮಾಡ್ತೀಯ ತಗೋ ನೀನು.
ಏ, ನನ್ ಬಗ್ಗೆ ಮಾತಾಡಕ್ ಬರ್ಬೇಡ ನೀನು. ಡುಮ್ಮಿ ಅಂತೆ ಡುಮ್ಮಿ. ಹೋಗಿ ತಂತಿ ಒಂದ್ ಹೊಡೆಯ ಕೂದ್ಲು ಇಟ್ಕೊಂಡಂಗೆ ಇಟ್ಕೊಂಡಿದ್ದೆ ತಲೆ ಕೂದ್ಲ.
ನೋಡು, ನಾಳಿಂದ ನಮ್ಮನೆ ಹೊಲಕ್ಕೆ ನಿನ್ನ ಕೋಳಿ ಬಂದ್ಬಿಟ್ರೆ ಮಾತ್ರವ ನಾನಂತೂ ಸರಿ ಇರಲ್ಲ.
ನಾಳಿಂದ ತಾನೇ ನೋಡ್ಕೊಂಡ್ರೆ ಆಯ್ತದ ಹೋಗು. ನನ್ ಕೋಳಿ ನಾನೇ ನಿಮ್ಮ ಹೊಲಕ್ಕೆ ಯಾಕೆ ಬಿಡ್ಲಿ?
ಹಲೋ ಫ್ರೆಂಡ್ಸ್, ಕಾರಣಾಂತರಗಳಿಂದ ನಮಗೆ ಒಂದು ವಾರದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೋತಿದ್ದೀರಾ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನಮ್ಮ ಚಾನಲ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.